ತರ್ಬೇಕಲ್ಲ, ಇದು ಸುಪೀರಿಯರ್, ಅವ್ರು ತಿನ್ಬೇಕು. Thank you. ಚೆನ್ನಾಗಿದೆ. ಏ ಸದಣ್ಣ, ಸದಣ್ಣ, ಇಲ್ಲಿ ಊಟ ಇಲ್ಲಿ ಎಲ್ಲರೂ ಬರುತ್ತೆ. ರೋಡಲ್ಲಿ ತಿನ್ಬಿಡಲ್ಲ, ರೋಡಲ್ಲಿ ತಿನ್ಬಿಡಲ್ಲ. ಅದರಲ್ಲಿ ನಾವು ಸಾಧನೆ ಸಾಧನೆ. ಓಟ್ ಹಾಕ್ಕೊಂಡೆ ಬರ್ತೀರ. ನಾರಾಯಣ ಸ್ವಾಮಿ ವೋಟ್ ಮಾಡ್ಬೇಕಂತ ಮನೆ ಮಾಡ್ತೀನಿ. ಯಾಕಂತ ರೀಸನ್ ಕೇಳಿದ್ರೆ ಉತ್ತರ ಕೊಡಕ್ಕೆ ರೆಡಿ ಇದ್ದೀನಿ. ಯಾಕೆಂದ್ರೆ ನಾನೊಬ್ಬ ಎಮ್ ಎಲ್ ಎ ಇದ್ದೀನಿ, ಕಾಂಗ್ರೆಸ್ ಸರ್ಕಾರ ಇದೆ, ನನ್ನ ಜೊತೆ ಒಬ್ಬ ಎಮ್ ಎಲ್ ಸಿ ಇದ್ರೆ ನನ್ನ ಅಭಿವೃದ್ಧಿ ಆಗ್ತದೆ. ಆಯ್ತಲ್ಲ? ನಿಮ್ಮ ಒಂದು ನಮ್ಮ ಕ್ಷೇತ್ರಕ್ಕೆ ಒಂದು ಅಭಿವೃದ್ಧಿ ಆಗ್ತದೆ. ಸೊ ಅದರಿಂದ ದಯವಿಟ್ಟು ಒಬ್ಬ ಶಾಸಕನಾಗಿ ನಾನೇ ಬಂದು ಡೈರೆಕ್ಟಾಗಿ ಓಟ್ ಕೇಳ್ತಿದ್ದೀನಿ. ನೀವು ಯಾವ ಕ್ಯಾಂಡಿಡೇಟ್ ಕೇಳಿದ್ರೆ, ಯಾವ ಶಾಸಕ ಕೇಳಿದ್ರೆ ಗೊತ್ತಿಲ್ಲ, ನಾನೇ ಬಂದು ನಿಮ್ಗೆ ಓಟ್ ಕೇಳ್ತಿದ್ದೀನಿ. ದಯವಿಟ್ಟು ಸೋಮವಾರ ಅವ್ರು ವೋಟ್ ಮಾಡ್ಬೇಕಂತ ಕೇಳ್ಕೊಳ್ತೇನೆ, ಆಯ್ತಲ್ಲ? ಸೊ ನನಗೆ ಮತ್ತು ನಮ್ಮ ಒಂದು ಶಿಕ್ಷಣ ಕ್ಷೇತ್ರಕ್ಕೆ ಅನುಕೂಲ ಆಗ್ತಕ್ಕಂಥ ಕೆಲಸ ಇದೆ. ಈಗ ಎಲ್ಲೋ ಬೇರೆ ಯಾರೋ ಗೆದ್ದು ಅಲ್ಲಿ ಹೋಗಿ ಉಟ್ಕೊಂಡು ಹೋದ ಶಿಕ್ಷಕರು ಯಾರು ವೋಟ್ ಹಾಕಿದ್ರೆ ಏನಾಗುತ್ತೆ ಅನ್ನೋದು ನಮ್ಮ- ನಮ್ಗೆ ಅರಿವಿದೆ. ಓಕೆ, ಸೊ ಅದರಿಂದ ಇವ್ರಿಗೆ ಗೆದ್ರೆ ಇವರಿಂದ ಅಭಿವೃದ್ಧಿ ಕೆಲಸ ಮಾಡೋ ಜವಾಬ್ದಾರಿ ನಾನು ನಾನಿದ್ದೀನಿ ನಾನಿದ್ದೀನಿ ಸೊ ನನ್ನ ಮೇಲೆ ನಂಬಿಕೆ ಇದ್ರೆ ನಾನು ವೋಟ್ ಹಾಕ್ಬೇಕಾದ್ರೆ, ಆಯ್ತಲ್ವಾ? ನಾನು ಬೇರೆ ಸ್ಕೂಲ್ ಬಿಟ್ಬಿಡಿ, ನಾನು ಅರ್ಜೆಂಟ್ ಹೋಗ್ತೀನಿ.
ಚಟ್ನಿ ಮೆಟ್ಲ.
ನಾನು ನಿಮಗೆ ಗೊತ್ತಾನೆ, ಅದಲ್ಲ ನನಗೆ ಇವತ್ತು ಇದೊಂದು ಬಂದಿದೆ ಆದರ್ಶ ಒಂದೇ ಒಂದು ಮಗು ಬಂದಿದೆ.
Ninety two.
ಹಾ, ಅದು ಅದರ ಲಾಸ್ಟ್ ಇಯರ್ ಎಷ್ಟಿತ್ತು?
ಯಾವ್ದು ಅದಕ್ಕ? ಅದ್ರ ಲಾಸ್ಟ್ ಇಯರ್ ಕಂಪೇರ್ ಮಾಡ್ಕೊಳ್ಳಂಗಿಲ್ಲ, ನೇಚರ್ ಆಫ್ ಎಕ್ಸಾಮ್ ಹೋಲಿಕೆ ಮಾಡಿ.
ಯಾ, that is result. ಇದು ಎರಡನೇದು ಜಿನೇನಿ, ಇದು ಇದನ್ನ ಇಂಪ್ರೂವ್ ಮಾಡಿ.
ಜಿನೈ ಜಿನೈ ಜಿನೈ.
MOODALAKIRANA YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.